ನಗುವಿನ ಒಡೆಯ, ಅಭಿಮಾನಿಗಳ ಪರಮಾತ್ಮ ಪವರ್ ಸ್ಟಾರ್ Puneeth rajkumar ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನಾಡಿನಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲೂ ಕೂಡ ಅವರ ಅಭಿಮಾನಿಗಳಿಂದ ಏನು Puneeth rajkumar ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಇಲ್ಲಿ ಆಚರಣೆ ಮಾಡಲಾಗ್ತದೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಅಂಚಟಗೇರಿ ಓಣಿಯಲ್ಲಿ ಏನು ಪವರ್ ಸ್ಟಾರ್ Puneeth rajkumar ಅವರ ಒಂದು ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಇಲ್ಲಿ ಆಚರಣೆ ಮಾಡಲಾಗ್ತದೆ. ಅವರು ನಟಿಸಿರ್ತಕ್ಕಂಥ ಸಾಕಷ್ಟು ಏನು ಚಿತ್ರಗಳ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕುವ ಜೊತೆಗೆ ಬರೋಬ್ಬರಿ ಏನು ಇಪ್ಪತ್ತು ಕೆಜಿ ಕೇಕನ್ನು ಕಟ್ ಮಾಡುವುದರ ಜೊತೆಗೆ ಸಾಕಷ್ಟು ಸಹಸ್ರಾರು ಅಭಿಮಾನಿಗಳು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಒಂದ್ ಕಡೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅನ್ನ ಸಂತರ್ಪಣೆ ಕೂಡ, ಅಂದ್ರೆ ಅವರ ನೆಚ್ಚಿನ ಬಿರಿಯಾನಿ ಕೂಡ ಇಲ್ಲಿ ವಿತರಣೆ ಮಾಡಲಾಗ್ತಾ ಇದೆ. appu ಅವರ ಅಭಿಮಾನಿಗಳು, ಜೈ ರಾಜವಂಶ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಏನು ರಾಘು ವದ್ದಿಯವರ ನೇತೃತ್ವದಲ್ಲಿ ಒಂದು ಏನು ಜನ್ಮದಿನವನ್ನು ಆಚರಣೆ ಮಾಡಲಾಗ್ತದೆ. appu ಅವರ ಅಭಿಮಾನಿಯನ್ನ ನೋಡ್ತಾ ಇರ್ಬೋದು ತಾವು. ಅವರು ನಟಿಸಿರ್ತಕ್ಕಂಥ ಏನು ಸಾಕಷ್ಟು ಚಿತ್ರಗಳ ಒಂದು ಭಾವಚಿತ್ರವನ್ನ ಶರ್ಟ್ ಆಗಿ ಅಂಗಿಯನ್ನಾಗಿ ಏನು ಧರಿಸಿದ್ದಾರೆ. ಸಾಕಷ್ಟು ಅಭಿಮಾನವನ್ನ ಮೆರೀತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು appu ಅವರ ಐವತ್ತನೇ ಅಭಿಮಾ ಐವತ್ತನೇ ಜನ್ಮದಿನೋತ್ಸವ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರಿ?
ಅದೇ ಸರ್, ವಿಜೃಂಭಣೆಯಿಂದ ಆಚರಣೆ ಮಾಡತ್ತೇವ್ರಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಬಾಸ್ ಇದ್ದಾಗ ಮನೆ ಕಡೆ ಹೋಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ರಿ. ಬಟ್ ಈಗ ಅವ್ರು ನಮ್ಮ ಜೊತೆಗಿಲ್ರಿ. ನಮ್ಮ ಜೊತೆಗಿಲ್ಲ ಅಂದ್ರೆ ದೈವಿಕವಾಗಿ ಅಷ್ಟೇ ಕಾಣಕತ್ತಿಲ್ಲ ಅವ್ರು. ಮೇಲ್ಗಡೆ ಕುತ್ಕೊಂಡು ದೇವ್ರಾಗ್ಯಾರ ಅವ್ರು. ಇಷ್ಟು ದಿನ ನಾವು Puneeth rajkumar, ನಾನು ಎರಡು ಸಾವಿರದ ಇಪ್ಪತ್ತೊಂದಕ್ಕೂ ಮುಂಚೆ ನಾನು Puneeth rajkumar ಹೀರೋ ಅಂತೇಳಿ ನಂಬ್ಕೊಂತಿದ್ದೆ ರೀ. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತು ಆದ್ಮೇಲೆ ಗೊತ್ತಾಯ್ತು Puneeth rajkumar ಅನ್ನೋದು ಒಂದು ದೇವ್ರು ಅನ್ನೋದ್ರಿ. ನಾನು ಅವ್ರ ಭಕ್ತ ಆಗ್ಬಿಟ್ಟೆನೆ. ಯಾಕಂದ್ರೆ ಅವ್ರು ಏನು ಕೆಲಸ ಬಿಟ್ಟೋಗಿರಲ್ಲ, ಆ ಕೆಲಸನ ನಮ್ಮ ಧಾರವಾಡ ಜಿಲ್ಲೆಯೊಳಗೆ ನಾವು ಮಾಡ್ತೀವಿ ರೀ. ಅವ್ರಿಗೆ ಇಷ್ಟವಾದಂಥ ಬಿರಿಯಾನಿ ಇಷ್ಟ ಐತ್ರಿ. ಅದಕ್ಕೋಸ್ಕರ ನಾವೆಲ್ಲ ಸಾರ್ವಜನಿಕರಿಗೆ ಬಿರಿಯಾನಿ ಕೊಟ್ಟು ಕೇಕ್ ಕಟ್ ಮಾಡಿ ಅವ್ರ ಬರ್ತಡೇನ ಐವತ್ತನೇ ವರ್ಷ ಬರ್ತಡೇನ ಐತಲ್ರಿ, ಇನ್ನೂ ಫುಲ್ ವಿಜೃಂಭಣೆನ ನಾವು ಆಚರಣೆ ಮಾಡ್ತೀವಿ ರೀ.
ಈಗ ಒಂದ್ ಕಡೆ appu ಅವರು ಉತ್ತರ ಕರ್ನಾಟಕ ಭಾಗವನ್ನ ಸಾಕಷ್ಟು ಪ್ರೀತಿ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಹುಬ್ಬಳ್ಳಿ ಅಂದ್ರೆ ಅವ್ರಿಗೆ ಅವರಿಗೆ ಪಂಚ ಪ್ರಾಣ ಆಗಿತ್ತು. ಹುಬ್ಬಳ್ಳಿಗೆ ಬಂದಾಗೆಲ್ಲ ಇಲ್ಲಿನ ಅಭಿಮಾನಿಗಳನ್ನ ಸಾಕಷ್ಟು ಜನರನ್ನ ಭೇಟಿ ಆಗ್ತಾ ಇದ್ರು. ಅವ್ರನ್ನ ಅಂದ್ರೆ ಅವರ ಭೇಟಿಯನ್ನ ನೆನೆಸ್ಕೊಳ್ತಾ ಇದ್ರೆ ಏನ್ ಹೇಳ್ತೀರಿ?
ಸರ್, ನೆನ್ಸ್ಕೊಂಡ್ರೆ ಅಂದ್ರೆ ಕಣ್ಣಾಗ ನೀರೇ ಬಂದ್ಬಿಡ್ತೈತೆ ಡೈರೆಕ್ಟ್ ರೀ. ಯಾಕಂದ್ರೆ ರೀ ಇಲ್ಲಿ ಹುಬ್ಳಿ ಬಂದ್ರಂದ್ರೆ ನಾನು ಪ್ರತಿ ಟೈಮ್ನು ನಾನು ಅವ್ರಿಗೆ welcome ಮಾಡ್ಕೊತಿದ್ದೆ ರೀ. ಹೋಗಿ welcome ಮಾಡ್ತೀವಿ, ಅವ್ರು ಹೇಳ್ತಿದ್ರು ಎಷ್ಟು ಸತ welcome ಮಾಡ್ತೀವಿ ಸಾಕು ಬಿಡು ಅಂತಿದ್ರು ರೀ. ಅದು ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ನೋಡ್ರಿ ಪರ್ಮನೆಂಟ್ ಸಾಕಾದಂಗೆ ಆಗ್ಬಿಟ್ಟೈತೆ ರೀ. ಏರ್ಪೋರ್ಟಿಗೆ ಹೋಗ್ತೀವ್ರಿ, ಅವ್ರು ಇರಂಗಿಲ್ಲ. ಎಲ್ಲರದು ಪಿಕ್ಚರ್ದು ಹೀರೋಗಳದ್ದು ಪಿಕ್ಚರ್ ಬರತ್ತವ, ನಮ್ದು ಇಲ್ಲೇ ಇಲ್ರಿ. ಅದೇ ರಿಲೀಸ್ ಮಾಡ್ಕೊಂಡು ಬರಾಕತ್ತೀವಿ. ಅದ್ರೊಳಗೆ ನಾವು ಖುಷಿ ಪಟ್ಟೇವ್ರಿ. ಯಾಕಂದ್ರೆ ಹಿಂಗಂತೀರಿ Puneeth rajkumar ನನ್ನ ಅಭಿಮಾನಕ್ಕೆ ಮೆಚ್ಚಿ ಬಾಸ್ ಅದಾರಲ್ರಿ, ಇಪ್ಪತ್ತೈದು ನಿಮಿಷ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ ಅವ್ರು. ನಮ್ಮ ಹಳೆಯನ್ ಜೋಡಿ ಆಟ ಆಡಿಸಿ ನನಗೆ ಮಾತಾಡಿಸಿ ಇಪ್ಪತ್ತೈದು ನಿಮಿಷ ರೀ. ಫ್ಲೈಟಿಗೆ ಟೈಮ್ ಆದ್ರೂ ಬಿಡ್ಲಿಲ್ಲ ರೀ ಅವ್ರು. ನನ್ನ ಅಭಿಮಾನಿ ಅದಾರ ಅಂತೇಳಿ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ. ಅದಂತ ನಂದು ದರಿದ್ರ ಅಂದ್ರೆ ನಾನೇ ಲಾಸ್ಟ್ ಅಭಿಮಾನಿ ಆಗ್ಬಿಟ್ಟೆ ರೀ. ಅಭಿಮಾನಿ ಮನೆ ಅಂದ್ರೆ ನಂದು ಲಾಸ್ಟ್ ಮನೆ ಆಗ್ಬಿಡ್ತಾರೆ. ಮತ್ತು ಅದಾದ್ಮೇಲೆ ಕೋವಿಡ್ ಆಯ್ತು, ಅದಾದ್ಮೇಲೆ ಯಾರ ಕಡೆನೂ ಹೋಗ್ಲಿಲ್ಲ ರೀ ಅವ್ರು.
ಇವತ್ತು ವಿಶೇಷವಾಗಿ ಅವರ
ಅದೇ ಆಚರಣೆ ಅದೇ ಹೇಳಕತ್ತಿಲ್ಲ ರೀ, ಒಟ್ಟು ನೆನೆಸ್ಕೊಂಡು ಇರೋದ್ರಿ ನಮ್ಮ ಮನಸ್ಸೊಳಗೆ ಅವ್ರು ಶಾಶ್ವತ ಆಗಿರ್ತಾರೆ ರೀ. ಅದೇ ಹೇಳತ್ತಿಲ್ಲ ರೀ, ನಗುವಿನ ಒಡೆಯ ಅಷ್ಟೇ ರೀ.
ಇದಿಷ್ಟು appu ಅಭಿಮಾನಿಯ ಒಂದು ಮಾತುಗಳು. ನನ್ನ ಬಲಭಾಗದಲ್ಲೂ ಕೂಡ ತಾವು ಗಮನಿಸ್ತಾ ಇರ್ಬೋದು, ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಅವರು ಇಷ್ಟಪಡ್ತಾ ಇದ್ದಂತ ಬಿರಿಯಾನಿ ಅಂದ್ರೆ ಹುಬ್ಬಳ್ಳಿಗೆ ಬಂದ ಬಂದಾಗೆಲ್ಲ ಅವರು ಬಿರಿಯಾನಿಯನ್ನ ಸೇವಿಸ್ತಾ ಇದ್ರು, ಸಾಕಷ್ಟು ಇಷ್ಟಪಟ್ಟು ಬಿರಿಯಾನಿ ಊಟ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥವಾಗಿ ಒಂದ್ ಕಡೆ ಅವರಿಗೆ ಸಾರ್ವಜನಿಕರಿಗಿರ್ಬೋದು, appu ಅಭಿಮಾನಿಗಳಿಗೆ ಒಂದು ಬಿರಿಯಾನಿ ವಿತರಣೆಯನ್ನ ಮಾಡೋದ್ರ ಜೊತೆಗೆ appu appu ಅವರ ಅಭಿಮಾನಿಗಳು ಒಂದು ಅಭಿಮಾನವನ್ನ ಇಲ್ಲಿ ಮೆರಿತಾ ಇದ್ದಾರೆ. ಅನ್ನ ಸಂತರ್ಪಣೆ ಅಂದ್ರೆ ಬಿರಿಯಾನಿ ಒಂದು ವಿತರಣೆಯನ್ನ ಕಾರ್ಯಕ್ರಮ ಏನು ಇಟ್ಟಿದ್ದಾರೆ, ಇಲ್ಲಿ ಬಿರಿಯಾನಿಯನ್ನ ಸೇವನೆ ಮಾಡುವಂತದ್ರ ಜೊತೆಗೆ ಒಂದು ಅರ್ಥಪೂರ್ಣವಾಗಿ ಅವರ ಬರ್ತಡೆಯನ್ನ, appu ಅವರ ಐವತ್ತನೇ ಬರ್ತಡೆಯನ್ನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂರ್ಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ನಗುವಿನ ಒಡೆಯ, ಅಭಿಮಾನಿಗಳ ಪರಮಾತ್ಮ ಪವರ್ ಸ್ಟಾರ್ Puneeth rajkumar ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನಾಡಿನಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲೂ ಕೂಡ ಅವರ ಅಭಿಮಾನಿಗಳಿಂದ ಏನು Puneeth rajkumar ಅವರ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಇಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಅಂಚಟಗೇರಿ ಓಣಿಯಲ್ಲಿ ಏನು ಪವರ್ ಸ್ಟಾರ್ Puneeth rajkumar ಅವರ ಒಂದು ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮದಿಂದ ಇಲ್ಲಿ ಆಚರಣೆ ಮಾಡಲಾಗ್ತದೆ. ಅವರು ನಡೆಸಿರ್ತಕ್ಕಂಥ ಸಾಕಷ್ಟು ಏನು ಚಿತ್ರಗಳ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕುವ ಜೊತೆಗೆ ಬರೋಬ್ಬರಿ ಏನು ಇಪ್ಪತ್ತು ಕೆಜಿ ಕೇಕನ್ನ ಕಟ್ ಮಾಡುವುದರ ಜೊತೆಗೆ ಸಾಕಷ್ಟು ಸಹಸ್ರಾರು ಅಭಿಮಾನಿಗಳು ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಒಂದ್ ಕಡೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅನ್ನ ಸಂತರ್ಪಣೆ ಕೂಡ, ಅಂದ್ರೆ ಅವರ ನೆಚ್ಚಿನ ಬಿರಿಯಾನಿ ಕೂಡ ಇಲ್ಲಿ ವಿತರಣೆ ಮಾಡಲಾಗ್ತಾ ಇದೆ. appu ಅವರ ಅಭಿಮಾನಿಗಳು, ಜೈ ರಾಜವಂಶ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಏನು ರಾಘು ವದ್ದಿಯವರ ನೇತೃತ್ವದಲ್ಲಿ ಒಂದು ಆ ಏನು ಜನ್ಮದಿನವನ್ನು ಆಚರಣೆ ಮಾಡಲಾಗ್ತದೆ. appu ಅವರ ಅಭಿಮಾನಿಯನ್ನ ನೋಡ್ತಾ ಇರ್ಬೋದು ತಾವು. ಅವರು ನಟಿಸಿರ್ತಕ್ಕಂಥ ಏನು ಸಾಕಷ್ಟು ಚಿತ್ರಗಳ ಒಂದು ಭಾವಚಿತ್ರವನ್ನ ಶರ್ಟ್ ಆಗಿ ಅಂಗಿಯನ್ನಾಗಿ ಏನು ಧರಿಸಿದ್ದಾರೆ, ಸಾಕಷ್ಟು ಅಭಿಮಾನವನ್ನ ಮೆರೀತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು appu ಅವರ ಐವತ್ತನೇ ಅಭಿಮಾ ಐವತ್ತನೇ ಜನ್ಮದಿನೋತ್ಸವ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರಿ?
ಅದೇ ಸರ್, ವಿಜೃಂಭಣೆಯಿಂದ ಆಚರಣೆ ಮಾಡತ್ತೇವ್ರಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಬಾಸ್ ಇದ್ದಾಗ ಮನೆ ಕಡೆ ಹೋಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ರಿ. ಬಟ್ ಈಗ ಅವ್ರು ನಮ್ಮ ಜೊತೆಗಿಲ್ರಿ. ನಮ್ಮ ಜೊತೆಗಿಲ್ಲ ಅಂದ್ರೆ ದೈವಿಕವಾಗಿ ಅಷ್ಟೇ ಕಾಣಕತ್ತಿಲ್ಲ ರೀ ಅವ್ರು. ಮೇಲ್ಗಡೆ ಕುತ್ಕೊಂಡು ದೇವ್ರಾಗ್ಯಾರ ರೀ ಅವ್ರು. ಇಷ್ಟು ದಿನ ನಾವು Puneeth rajkumar, ನಾನು ಎರಡು ಸಾವಿರದ ಇಪ್ಪತ್ತೊಂದಕ್ಕೂ ಮುಂಚೆ ನಾನು Puneeth rajkumar ಹೀರೋ ಅಂತೇಳಿ ನಂಬ್ಕೊಂತಿದ್ದೆ ರೀ. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತು ಆದ್ಮೇಲೆ ಗೊತ್ತಾಯ್ತು Puneeth rajkumar ಅನ್ನೋದು ಒಂದು ದೇವ್ರು ಅನ್ನೋದು ರೀ. ನಾನು ಅವ್ರ ಭಕ್ತ ಆಗ್ಬಿಟ್ಟೆನೆ. ಯಾಕಂದ್ರೆ ಅವ್ರು ಏನು ಕೆಲಸ ಬಿಟ್ಟೋಗಾರಲ್ಲ ಆ ಕೆಲಸನ ನಮ್ಮ ಧಾರವಾಡ ಜಿಲ್ಲೆ ಒಳಗೆ ನಾವು ಮಾಡ್ತೀವಿ ರೀ. ಅವ್ರಿಗೆ ಇಷ್ಟವಾದಂಥ ಬಿರಿಯಾನಿ ಇಷ್ಟ ಐತ್ರಿ, ಅದಕ್ಕೋಸ್ಕರ ನಾವೆಲ್ಲ ಸಾರ್ವಜನಿಕರಿಗೆ ಬಿರಿಯಾನಿ ಕೊಟ್ಟು ಕೇಕ್ ಕಟ್ ಮಾಡಿ ಅವ್ರ ಬರ್ತಡೇನ ಐವತ್ತನೇ ವರ್ಷ ಬರ್ತಡೇನ ಐತಲ್ರಿ, ಇನ್ನೂ ಫುಲ್ ವಿಜೃಂಭಣೆಯನ್ನು ನಾವು ಆಚರಣೆ ಮಾಡ್ತೀವಿ ರೀ.
ಒಂದ್ ಕಡೆ appu ಅವರು ಉತ್ತರ ಕರ್ನಾಟಕ ಭಾಗವನ್ನ ಸಾಕಷ್ಟು ಪ್ರೀತಿ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಹುಬ್ಬಳ್ಳಿ ಅಂದ್ರೆ ಅವ್ರಿಗೆ ಅವರಿಗೆ ಪಂಚ ಪ್ರಾಣ ಆಗಿತ್ತು. ಹುಬ್ಬಳ್ಳಿಗೆ ಬಂದಾಗೆಲ್ಲ ಇಲ್ಲಿನ ಅಭಿಮಾನಿಗಳನ್ನ ಸಾಕಷ್ಟು ಜನರನ್ನ ಭೇಟಿ ಆಗ್ತಾ ಇದ್ರು. ಅವ್ರನ್ನ ಅಂದ್ರೆ ಅವರ ಭೇಟಿಯನ್ನ ನೆನೆಸ್ಕೊಳ್ತಾ ಇದ್ರೆ ಏನ್ ಹೇಳ್ತೀರಿ?
ಸರ್, ನೆನ್ಸ್ಕೊಂಡ್ರೆ ಅಂದ್ರೆ ಕಣ್ಣಾಗ ನೀರೇ ಬಂದ್ಬಿಡ್ತೈತೆ ಡೈರೆಕ್ಟ್ ರೀ. ಯಾಕಂದ್ರೆ ರೀ ಇಲ್ಲಿ ಹುಬ್ಳಿ ಬಂದ್ರಂದ್ರೆ ನಾನು ಪ್ರತಿ ಟೈಮ್ನು ನಾನು ಅವ್ರಿಗೆ welcome ಮಾಡ್ಕೊತಿದ್ದೆ ರೀ. ಹೋಗಿ welcome ಮಾಡ್ತೀವಿ, ಅವ್ರು ಹೇಳ್ತಿದ್ರು ಎಷ್ಟು ಸತ welcome ಮಾಡ್ತೀವಿ ಸಾಕು ಬಿಡು ಅಂತಿದ್ರು ರೀ. ಅದು ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ನೋಡ್ರಿ ಪರ್ಮನೆಂಟ್ ಸಾಕಾದಂಗೆ ಆಗ್ಬಿಟ್ಟೈತೆ ರೀ. ಏರ್ಪೋರ್ಟಿಗೆ ಹೋಗ್ತೀವ್ರಿ ಅವ್ರು ಇರಂಗಿಲ್ಲ. ಎಲ್ಲರದು ಪಿಕ್ಚರ್ದು ಹೀರೋಗಳದ್ದು ಪಿಕ್ಚರ್ ಬರತ್ತು, ನಮ್ದು ಇಲ್ಲೇ ಇಲ್ರಿ, ಅದೇ ರಿಲೀಸ್ ಮಾಡ್ಕೊಂಡು ಬರಾಕತ್ತೀವಿ. ಅದ್ರೊಳಗೆ ನಾವು ಖುಷಿ ಪಟ್ಟೇವ್ರಿ. ಯಾಕಂದ್ರೆ ಹಿಂಗಂತೀರಿ Puneeth rajkumar ನನ್ನ ಅಭಿಮಾನಕ್ಕೆ ಮೆಚ್ಚಿ ಬಸ್ ಅದಾರಲ್ರಿ, ಇಪ್ಪತ್ತೈದು ನಿಮಿಷ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ ಅವ್ರು. ನಮ್ಮ ಹಳೆಯನ್ ಜೋಡಿ ಆಟ ಆಡಿಸಿ ನನಗೆ ಮಾತಾಡಿಸಿ ಇಪ್ಪತ್ತೈದು ನಿಮಿಷ ರೀ. ಫ್ಲೈಟಿಗೆ ಟೈಮ್ ಆದ್ರೂ ಬಿಡ್ಲಿಲ್ಲ ರೀ ಅವ್ರು. ನನ್ನ ಅಭಿಮಾನಿ ಅದಾರ ಅಂತೇಳಿ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ. ಅದಂತ ನಂದು ದರಿದ್ರ ಅಂದ್ರೆ ನಾನೇ ಲಾಸ್ಟ್ ಅಭಿಮಾನಿ ಆಗ್ಬಿಟ್ಟೆ ರೀ. ಅಭಿಮಾನಿ ಮನೆ ಅಂದ್ರೆ ನಂದು ಲಾಸ್ಟ್ ಮನೆ ಆಗ್ಬಿಡ್ತಾರೆ. ಮತ್ತು ಅದಾದ್ಮೇಲೆ ಕೋವಿಡ್ ಆಯ್ತು, ಅದಾದ್ಮೇಲೆ ಯಾರ ಕಡೆನೂ ಹೋಗ್ಲಿಲ್ಲ ರೀ ಅವ್ರು.
ಇವತ್ತು ವಿಶೇಷವಾಗಿ ಅವರ ಬರ್ತಡೇ ಆಚರಣೆ ಮಾಡ್ತಾ ಇದ್ದೀವಿ.
ಅದೇ ಆಚರಣೆ ಅದೇ ಹೇಳಕತ್ತಿಲ್ಲ ರೀ, ಒಟ್ಟು ನೆನೆಸ್ಕೊಂಡು ಇರೋದ್ರಿ. ನಮ್ಮ ಮನಸ್ಸೊಳಗೆ ಅವ್ರು ಶಾಶ್ವತ ಇರ್ತಾರೆ ರೀ. ಅದೇ ಹೇಳತ್ತಿಲ್ಲ ರೀ, ನಗುವಿನ ಒಡೆಯ ಅಷ್ಟೇ ರೀ.
ಇದಿಷ್ಟು appu ಅಭಿಮಾನಿಯ ಒಂದು ಮಾತುಗಳು. ನನ್ನ ಬಲಭಾಗದಲ್ಲೂ ಕೂಡ ತಾವು ಗಮನಿಸ್ತಾ ಇರ್ಬೋದು, ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಅವರು ಇಷ್ಟಪಡ್ತಾ ಇದ್ದಂತ ಬಿರಿಯಾನಿ ಅಂದ್ರೆ ಹುಬ್ಬಳ್ಳಿಗೆ ಬಂದ ಬಂದಾಗೆಲ್ಲ ಅವರು ಬಿರಿಯಾನಿಯನ್ನ ಸೇವಿಸ್ತಾ ಇದ್ರು, ಸಾಕಷ್ಟು ಇಷ್ಟಪಟ್ಟು ಬಿರಿಯಾನಿ ಊಟ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥವಾಗಿ ಒಂದ್ ಕಡೆ ಅವರಿಗೆ ಸಾರ್ವಜನಿಕರಿಗಿರ್ಬೋದು, appu ಅಭಿಮಾನಿಗಳಿಗೆ ಒಂದು ಬಿರಿಯಾನಿ ವಿತರಣೆಯನ್ನ ಮಾಡೋದ್ರ ಜೊತೆಗೆ appu appu ಅವರ ಅಭಿಮಾನಿಗಳು ಒಂದು ಅಭಿಮಾನವನ್ನ ಇಲ್ಲಿ ಮೆರಿತಾ ಇದ್ದಾರೆ. ಅನ್ನ ಸಂತರ್ಪಣೆ ಅಂದ್ರೆ ಬಿರಿಯಾನಿ ಒಂದು ವಿತರಣೆಯನ್ನ ಕಾರ್ಯಕ್ರಮ ಏನು ಇಟ್ಟಿದ್ದಾರೆ, ಇಲ್ಲಿ ಬಿರಿಯಾನಿಯನ್ನ ಸೇವನೆ ಮಾಡುವಂತದ್ರ ಜೊತೆಗೆ ಒಂದು ಅರ್ಥಪೂರ್ಣವಾಗಿ ಅವರ ಬರ್ತಡೆಯನ್ನ, appu ಅವರ ಐವತ್ತನೇ ಬರ್ತಡೆಯನ್ನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂರ್ಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ನಗುವಿನ ಒಡೆಯ, ಅಭಿಮಾನಿಗಳ ಪರಮಾತ್ಮ ಪವರ್ ಸ್ಟಾರ್ Puneeth rajkumar ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನಾಡಿನಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲೂ ಕೂಡ ಅವರ ಅಭಿಮಾನಿಗಳಿಂದ ಏನು Puneeth rajkumar ಅವರ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಇಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಅಂಚಟಗೇರಿ ಓಣಿಯಲ್ಲಿ ಏನು ಪವರ್ ಸ್ಟಾರ್ Puneeth rajkumar ಅವರ ಒಂದು ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮದಿಂದ ಇಲ್ಲಿ ಆಚರಣೆ ಮಾಡಲಾಗ್ತದೆ. ಅವರು ನಟಿಸಿರ್ತಕ್ಕಂಥ ಸಾಕಷ್ಟು ಏನು ಚಿತ್ರಗಳ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕುವ ಜೊತೆಗೆ ಬರೋಬ್ಬರಿ ಏನು ಇಪ್ಪತ್ತು ಕೆಜಿ ಕೇಕನ್ನ ಕಟ್ ಮಾಡುವುದರ ಜೊತೆಗೆ ಸಾಕಷ್ಟು ಸಹಸ್ರಾರು ಅಭಿಮಾನಿಗಳು ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಒಂದ್ ಕಡೆ ಆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅನ್ನ ಸಂತರ್ಪಣೆ ಕೂಡ, ಅಂದ್ರೆ ಅವರ ನೆಚ್ಚಿನ ಬಿರಿಯಾನಿ ಕೂಡ ಇಲ್ಲಿ ವಿತರಣೆ ಮಾಡಲಾಗ್ತಾ ಇದೆ. appu ಅವರ ಅಭಿಮಾನಿಗಳು, ಜೈ ರಾಜವಂಶ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಏನು ರಾಘು ವದ್ದಿಯವರ ನೇತೃತ್ವದಲ್ಲಿ ಒಂದು ಆ ಏನು ಜನ್ಮದಿನವನ್ನು ಆಚರಣೆ ಮಾಡಲಾಗ್ತದೆ. appu ಅವರ ಅಭಿಮಾನಿಯನ್ನ ನೋಡ್ತಾ ಇರ್ಬೋದು ತಾವು. ಅವರು ನಟಿಸಿರ್ತಕ್ಕಂಥ ಏನು ಸಾಕಷ್ಟು ಚಿತ್ರಗಳ ಒಂದು ಭಾವಚಿತ್ರವನ್ನ ಶರ್ಟ್ ಆಗಿ ಅಂಗಿಯನ್ನಾಗಿ ಏನು ಧರಿಸಿದ್ದಾರೆ, ಸಾಕಷ್ಟು ಅಭಿಮಾನವನ್ನ ಮೆರೀತಾ ಇದ್ದಾರೆ.
ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು appu ಅವರ ಐವತ್ತನೇ ಅಭಿಮಾ ಐವತ್ತನೇ ಜನ್ಮದಿನೋತ್ಸವ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರಿ?
ಅದೇ ಸರ್, ವಿಜೃಂಭಣೆಯಿಂದ ಆಚರಣೆ ಮಾಡತ್ತೇವ್ರಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಬಾಸ್ ಇದ್ದಾಗ ಮನೆ ಕಡೆ ಹೋಗಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿದ್ರಿ. ಬಟ್ ಈಗ ಅವ್ರು ನಮ್ಮ ಜೊತೆಗಿಲ್ರಿ. ನಮ್ಮ ಜೊತೆಗಿಲ್ಲ ಅಂದ್ರೆ ದೈವಿಕವಾಗಿ ಅಷ್ಟೇ ಕಾಣಕತ್ತಿಲ್ಲ ಅವ್ರು. ಮೇಲ್ಗಡೆ ಕುತ್ಕೊಂಡು ದೇವ್ರಾಗ್ಯಾರ ಅವ್ರು. ಇಷ್ಟು ದಿನ ನಾವು Puneeth rajkumar, ನಾನು ಎರಡು ಸಾವಿರದ ಇಪ್ಪತ್ತೊಂದಕ್ಕೂ ಮುಂಚೆ ನಾನು Puneeth rajkumar ಹೀರೋ ಅಂತೇಳಿ ನಂಬ್ಕೊಂತಿದ್ದೆ ರೀ. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತು ಆದ್ಮೇಲೆ ಗೊತ್ತಾಯ್ತು Puneeth rajkumar ಅನ್ನೋದು ಒಂದು ದೇವ್ರು ಅನ್ನೋದ್ರಿ. ನಾನು ಅವ್ರ ಭಕ್ತ ಆಗ್ಬಿಟ್ಟೆನೆ. ಯಾಕಂದ್ರೆ ಅವ್ರು ಏನು ಕೆಲಸ ಬಿಟ್ಟು ಆ ಕೆಲಸನ ನಮ್ಮ ಧಾರವಾಡ ಜಿಲ್ಲೆ ಒಳಗೆ ನಾವು ಮಾಡ್ತೀವಿ ರೀ. ಅವ್ರಿಗೆ ಇಷ್ಟವಾದಂಥ ಬಿರಿಯಾನಿ ಇಷ್ಟ ಐತ್ರಿ. ಅದಕ್ಕೋಸ್ಕರ ನಾವೆಲ್ಲ ಸಾರ್ವಜನಿಕರಿಗೆ ಬಿರಿಯಾನಿ ಕೊಟ್ಟು ಕೇಕ್ ಕಟ್ ಮಾಡಿ ಅವ್ರ ಬರ್ತಡೇನ ಐವತ್ತನೇ ವರ್ಷ ಬರ್ತಡೇನ ಐತಲ್ರಿ, ಇನ್ನೂ ಫುಲ್ ವಿಜೃಂಭಣೆನ ನಾವು ಆಚರಣೆ ಮಾಡ್ತೀವಿ ರೀ.
ಈಗ ಒಂದ್ ಕಡೆ appu ಅವರು ಉತ್ತರ ಕರ್ನಾಟಕ ಭಾಗವನ್ನ ಸಾಕಷ್ಟು ಪ್ರೀತಿ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಹುಬ್ಬಳ್ಳಿ ಅಂದ್ರೆ ಅವ್ರಿಗೆ ಅವರಿಗೆ ಪಂಚಪ್ರಾಣ ಆಗಿತ್ತು. ಹುಬ್ಬಳ್ಳಿಗೆ ಬಂದಾಗೆಲ್ಲ ಇಲ್ಲಿನ ಅಭಿಮಾನಿಗಳನ್ನ ಸಾಕಷ್ಟು ಜನರನ್ನ ಭೇಟಿ ಆಗ್ತಾ ಇದ್ರು. ಅವ್ರನ್ನ ಅಂದ್ರೆ ಅವರ ಭೇಟಿಯನ್ನ ನೆನೆಸ್ಕೊಳ್ತಾ ಇದ್ರೆ ಏನ್ ಹೇಳ್ತೀರಿ?
ಸರ್, ನೆನೆಸ್ಕೊಂಡ್ರೆ ಅಂದ್ರೆ ಕಣ್ಣಾಗ ನೀರೇ ಬಂದ್ಬಿಡ್ತೈತೆ ಡೈರೆಕ್ಟ್ ರೀ. ಯಾಕಂದ್ರೆ ರೀ ಇಲ್ಲಿ ಹುಬ್ಳಿ ಬಂದ್ರಂದ್ರೆ ನಾನು ಪ್ರತಿ ಟೈಮ್ನು ನಾನು ಅವ್ರಿಗೆ welcome ಮಾಡ್ಕೊತಿದ್ದೆ ರೀ. ಹೋಗಿ welcome ಮಾಡ್ತೀವಿ. ಅವ್ರು ಹೇಳ್ತಿದ್ರು ಎಷ್ಟು ಸತ welcome ಮಾಡ್ತೀವಿ ಸಾಕು ಬಿಡು ಅಂತಿದ್ರು. ಅದು ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ನೋಡ್ರಿ ಪರ್ಮನೆಂಟ್ ಸಾಕಾದಂಗೆ ಆಗ್ಬಿಟ್ಟೈತೆ ರೀ. ಏರ್ಪೋರ್ಟ್ಗೆ ಹೋಗ್ತೀವ್ರಿ, ಅವ್ರು ಇರಂಗಿಲ್ಲ. ಎಲ್ಲರದು ಪಿಕ್ಚರ್ದು ಹೀರೋಗಳದ್ದು ಪಿಕ್ಚರ್ ಬರತ್ತವ, ನಮ್ದು ಇಲ್ಲೇ ಇಲ್ರಿ. ಅದೇ ರಿಲೀಸ್ ಮಾಡ್ಕೊಂಡು ಬರಾಕತ್ತೀವಿ. ಅದ್ರೊಳಗೆ ನಾವು ಖುಷಿ ಪಟ್ಟೇವ್ರಿ. ಯಾಕಂದ್ರೆ ಹಿಂಗಂತೀರಿ Puneeth rajkumar ನನ್ನ ಅಭಿಮಾನಕ್ಕೆ ಮೆಚ್ಚಿ ಬಾಸ್ ಅದಾರಲ್ರಿ, ಇಪ್ಪತ್ತೈದು ನಿಮಿಷ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ ಅವ್ರು. ನಮ್ಮ ಹಳೆಯನ್ ಜೋಡಿ ಆಟ ಆಡಿಸಿ ನನಗೆ ಮಾತಾಡಿಸಿ ಇಪ್ಪತ್ತೈದು ನಿಮಿಷ ರೀ. ಫ್ಲೈಟಿಗೆ ಟೈಮ್ ಆದ್ರೂ ಬಿಡ್ಲಿಲ್ಲ ರೀ ಅವ್ರು. ನನ್ನ ಅಭಿಮಾನಿ ಅದಾರ ಅಂತೇಳಿ ನನ್ನ ಮನ್ಯಾಗ ಬಂದು ಕುಂತೋಗ್ಯಾರ. ಅದಂತ ನಂದು ದರಿದ್ರ ಅಂದ್ರೆ ನಾನೇ ಲಾಸ್ಟ್ ಅಭಿಮಾನಿ ಆಗ್ಬಿಟ್ಟೆ ರೀ. ಅಭಿಮಾನಿ ಮನೆ ಅಂದ್ರೆ ನಂದ ಲಾಸ್ಟ್ ಮನೆ ಆಗ್ಬಿಡ್ತಾರೆ. ಮತ್ತು ಅದಾದ್ಮೇಲೆ ಕೋವಿಡ್ ಆಯ್ತು, ಅದಾದ್ಮೇಲೆ ಯಾರ ಕಡೆನೂ ಹೋಗ್ಲಿಲ್ಲ ರೀ ಅವ್ರು.
ಇವತ್ತು ವಿಶೇಷವಾಗಿ ಅವರ ಬರ್ತಡೇ ಆಚರಣೆ ಮಾಡ್ತಾ ಇದ್ದೀವಿ.
ಅದೇ ಆಚರಣೆ ಅದೇ ಹೇಳಕತ್ತಿಲ್ಲ ರೀ. ಒಟ್ಟು ನೆನೆಸ್ಕೊಂಡು ಇರೋದ್ರಿ ನಮ್ಮ ಮನಸ್ಸೊಳಗೆ ಅವ್ರು ಶಾಶ್ವತ ಆಗಿರ್ತಾರೆ ರೀ. ಅದೇ ಹೇಳತ್ತಿಲ್ಲ ರೀ, ನಗುವಿನ ಒಡೆಯ ಅಷ್ಟೇ ರೀ.
ಇದಿಷ್ಟು appu ಅಭಿಮಾನಿಯ ಒಂದು ಮಾತುಗಳು. ನನ್ನ ಬಲಭಾಗದಲ್ಲೂ ಕೂಡ ತಾವು ಗಮನಿಸ್ತಾ ಇರ್ಬೋದು, ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಅವರು ಇಷ್ಟಪಡ್ತಾ ಇದ್ದಂತ ಬಿರಿಯಾನಿ ಅಂದ್ರೆ ಹುಬ್ಬಳ್ಳಿಗೆ ಬಂದ ಬಂದಾಗೆಲ್ಲ ಅವರು ಬಿರಿಯಾನಿಯನ್ನ ಸೇವಿಸ್ತಾ ಇದ್ರು. ಸಾಕಷ್ಟು ಇಷ್ಟಪಟ್ಟು ಬಿರಿಯಾನಿ ಊಟ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥವಾಗಿ ಒಂದ್ ಕಡೆ ಅವರಿಗೆ ಸಾರ್ವಜನಿಕರಿಗಿರ್ಬೋದು, appu ಅಭಿಮಾನಿಗಳಿಗೆ ಒಂದು ಬಿರಿಯಾನಿ ವಿತರಣೆಯನ್ನ ಮಾಡೋದ್ರ ಜೊತೆಗೆ appu appu ಅವರ ಅಭಿಮಾನಿಗಳು ಒಂದು ಅಭಿಮಾನವನ್ನ ಇಲ್ಲಿ ಮೆರಿತಾ ಇದ್ದಾರೆ. ಅನ್ನ ಸಂತರ್ಪಣೆ ಅಂದ್ರೆ ಬಿರಿಯಾನಿ ಒಂದು ವಿತರಣೆಯನ್ನ ಕಾರ್ಯಕ್ರಮ ಏನು ಇಟ್ಟಿದ್ದಾರೆ, ಇಲ್ಲಿ ಬಿರಿಯಾನಿಯನ್ನ ಸೇವನೆ ಮಾಡುವಂತದ್ರ ಜೊತೆಗೆ ಒಂದು ಅರ್ಥಪೂರ್ಣವಾಗಿ ಅವರ ಬರ್ತಡೆಯನ್ನ, appu ಅವರ ಐವತ್ತನೇ ಬರ್ತಡೆಯನ್ನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂರ್ಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi.